ಶಿಬರೂರು ಶ್ರೀ ಕೊಡಮಣಿತ್ತಾಯ ಕ್ಷೇತ್ರಕ್ಕೆ ಬಾಲಿವುಡ್ ನಟಿ ಶಿಲ್ಪಾ ಶೆಟ್ಟಿ ಭೇಟಿ ನೀಡಿದ್ದಾರೆ. ಈ ಕ್ಷೇತ್ರದಲ್ಲಿ ಬ್ರಹ್ಮಕುಂಭಾಭಿಷೇಕ ಮತ್ತು ನಾಗಮಂಡಲದ ಪ್ರಯುಕ್ತ ಜರುಗಿದ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಶಿಲ್ಪಾ ಶೆಟ್ಟಿ, ಶಿಬರೂರು ಕ್ಷೇತ್ರದ ದೈವ ಕೊಡಮಣಿತ್ತಾಯನ ಅನುಗ್ರಹದಂತೆ ನಾನಿಲ್ಲಿ ಬಂದಿದ್ದೇನೆ. ನಾನು ಎಲ್ಲಿದ್ರೂ ಕೂಡ ಮೊದಲು ತುಳುನಾಡಿನವಳು ಅನ್ನೋದು ನನಗೆ ಹೆಮ್ಮೆ. ಮುಂದೆ ಕ್ಷೇತ್ರದಲ್ಲಿ ನಡೆಯಲಿರುವ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಕೈಜೋಡಿಸ್ತೇನೆ ಎಂದು ಶಿಲ್ಪಾ ಶೆಟ್ಟಿ ಹೇಳಿದ್ದಾರೆ.
ಆ ಸೊತ್ತನ್ನು ಕೊರಿಯರೆ ಏತ್
ಅವು ಅರ್ನ ಮನಸ್ಸುದ.
ಏತ್ ಪೊರ್ಲಾಂಡ ಇಡೀ ಲೋಕನೇ ತೂಂಡು. ಅಂದ್ರೆ ಉಳ್ಳಾಲ ಧರ್ಮಾಧಿಕಾರಿ ಆಯುಷ್ಯ ಆರೋಗ್ಯ ಕೊರ್ಲಿ, ಶಿಶು ಬಾಲ್ಯದಲ್ಲಿ ಆಯಗ್ಲ ಆರೋಗ್ಯ ಕೊರ್ಲಿ,
ಎನ್ನ ಬಾಲೆ ಮಗಲ್ಲ ಉಲ್ಲದು.
ಮಾತೆಲ್ಲ ಆರೋಗ್ಯ ಕೊರ್ದು, ಅಗ್ಲಿಗೆ ಎಡ್ಡೆ ಭವಿಷ್ಯ ಕೊರ್ದು, ಎಡ್ಡೆ ವಿದ್ಯಾಭ್ಯಾಸ ಕೊರ್ದು, ಅಂಚನೆ ಅಗಲ ದುಂಬುದ ಸಾದಿನ ಪೊರ್ಲು ಮತ್ತು ನಡಪಾದು, ಅಗಲ ಮನಸ್ಸಿಗೆ ನೆಮ್ಮದಿ ಕೊರ್ದು, ಅಂಚನೆ ಅಗಲು ಒವು ಎಣ್ಣೆದ ಅವೇನ ಮಲ್ಪಾದ ಕೊರ್ಲೆ. ಆ ದುಂಬುದ ಏನಿದೆ ಅವೆಲ್ಲ ಮಲ್ಪಾದ ಕೊಡ್ತೇವೆ. ಮಿತ್ತಗ್ಲ ಆರ ಜೀವಮಾನ ದಾಲ ಹೆಚ್ಚು ಕಡಿಮೆ ಅಡೆತಡೆಗಳು ಮತ್ತು ಇಟ್ಟು ನಾವೇ ದೂರ ಮಲ್ಪಾದ ಆರ್ನ ಬೆರಿಸಾಯ ಒಂದು ರಕ್ಷಣೆ ಮಲ್ತು ಪೊರ್ಲುಡೆ ಕಾಪಾಡಲಿ ಸ್ವಾಮಿ ಉಲ್ಲಾಕಣ ಒಂದೇ.